ಎಲ್ರಿಗೂ, ಇವತ್ತು 45 ಮೂವಿಯ ರಿವ್ಯೂನ ನಾನು ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾನು ಹೇಳ್ತಿರೋದೆಲ್ಲ ನನ್ನ ಒಪಿನಿಯನ್ ಅಷ್ಟೇ, ಇದು ನನ್ನ ಫೈನಲ್ ಜಡ್ಜ್ಮೆಂಟ್ ಅಲ್ಲ. As a real star fan, ನಾನು ಈ ಮೂವಿನ ಥಿಯೇಟ್ರಲ್ಲಿ ನೋಡಿದೆ. ನನಗೆ ಅನಿಸಿದಂಥ ಕೆಲವು ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ವಿಚಾರನ ನಿಮ್ಮ ಎದುರುಗಡೆ ಹಂಚ್ಕೊತಾ ಇದ್ದೀನಿ. ಫಸ್ಟ್ ಆಫ್ ಆಲ್ ಪಾಸಿಟಿವ್, ಈ ಸಿನಿಮಾ ಬರೀ ಒಂದು ಎಂಟರ್ಟೈನಿಂಗ್ ಅಲ್ದರೆ ಒಂದು ಫಿಲಾಸಫಿಕಲ್ ಜರ್ನಿ ಅಂತಲೂ ಹೇಳ್ತೀನಿ. ಫಾರ್ ಎಕ್ಸಾಂಪಲ್, ನೀವು ಹಾಲಿವುಡ್ನ the matrix movie ನೋಡೋ ಥರ ನಿಮಗೆ ಅನ್ಸುತ್ತೆ. Arjun Janya ಅವರು ಅವರ ಫಸ್ಟ್ ಡೈರೆಕ್ಷನಲ್ಲೇ ಈ ಥರ ಒಂದು ಸಬ್ಜೆಕ್ಟ್ನ ತಗೊಂಡಿರೋದು, ಅದ್ರ ಜೊತೆಗೆ ಎಲ್ರಿಗೂ ಅರ್ಥ ಆಗೋ ಥರ ಸ್ಕ್ರೀನ್ ಪ್ಲೇ ಆ್ಯಂಡ್ ಸ್ಟೋರಿನ ಬರ್ಕೊಂಡಿರೋದು ಒಂದು ಒಳ್ಳೆ ಎಕ್ಸ್ಪೆರಿಮೆಂಟ್ ಅಂತಲೇ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಕಮಿಂಗ್ ಟು the positives, ಈ ಮೂವಿಯ ಪಾಸಿಟಿವ್ ವಿಷಯಕ್ಕೆ ಬಂದರೆ ಫಸ್ಟ್ ಆಫ್ ಆಲ್ ಇದು ಮಲ್ಟಿ ಸ್ಟಾರರ್ ಮೂವಿ. ಉಪೇಂದ್ರ ಅವರಾಗಿರ್ಬೋದು, ಶಿವರಾಜ್ ಕುಮಾರ್ ಸರ್ ಅವರಾಗಿರ್ಬೋದು, ಅದ್ರ ಜೊತೆಗೆ ರಾಜ್ ಬಿ ಶೆಟ್ಟಿ ಸರ್ ಅವರಾಗಿರ್ಬೋದು, ಅವರವರ ರೋಲ್ಗೆ ಯಾವ್ಯಾವ ಥರ ಆ್ಯಕ್ಟಿಂಗ್ ಬೇಕೋ ಅದನ್ನು ಕರೆಕ್ಟಾಗಿ ಕೊಟ್ಟಿದ್ದಾರೆ. ಆ್ಯಂಡ್ ಸ್ಕ್ರೀನ್ ಟೈಮಿಂಗ್ ಕೂಡ ಮೂರು ಜನಕ್ಕೆ ಈಕ್ವಲ್ ಆಗಿ ಇದೆ. ಆ್ಯಂಡ್ ಎಲ್ಲದರ ಜೊತೆಗೆ ಅವರು ಯೂಸ್ ಮಾಡಿದಂತಹ ರೆಫರೆನ್ಸ್ ಸಾಂಗ್ಸು ಆ ಸೀನಿಗೆ ಒಳ್ಳೆ ಗೂಸ್ ಪಂಪ್ ಬರ್ಸೋ ಥರ ಇತ್ತು, ಬಟ್ ಚೆನ್ನಾಗಿತ್ತು. ಸ್ಟೋರಿ ನಿಮ್ಮೆಲ್ರಿಗೂ ಆಲ್ಮೋಸ್ಟ್ ಈ ಟ್ರೇಲರ್ ನೋಡ್ತಿದ್ದಂಗೆ ನಿಮ್ಗೆಲ್ರಿಗೂ ಗೊತ್ತಾಗಿರುತ್ತೆ. ನಾನು ಅದನ್ನ ಈ ರಿವ್ಯೂದಲ್ಲಿ ಹೇಳೋದಕ್ಕೆ ಇಷ್ಟಪಡೋದಿಲ್ಲ, ನೀವು ಅದನ್ನ ಥಿಯೇಟ್ರಲ್ಲಿ ನೋಡಿ ಎಕ್ಸ್ಪೀರಿಯನ್ಸ್ನ ಮಾಡಿ. ಆ್ಯಂಡ್ ಡ್ರಾಬ್ಯಾಕ್ ಏನೇನಿದೆ ಈ ಮೂವಿಲಿ ಅನ್ನೋದನ್ನ ನಾವು ನೋಡ್ತಾ ಹೋದರೆ, ಫಸ್ಟ್ ಆಫ್ ಆಲ್ ಈ ಮೂವಿನ ಡೈರೆಕ್ಟ್ ಮಾಡಿರೋದು ಬಂದು Arjun Janya ಅವರು. ನಮ್ಮೆಲ್ರಿಗೂ ಗೊತ್ತು Arjun Janya ಅವರ ಮ್ಯೂಸಿಕ್ ಬಂದು ತುಂಬಾನೇ ಚೆನ್ನಾಗಿರುತ್ತೆ, ಸಾಂಗ್ಸ್ನೆಲ್ಲ ನಾವು ಎಂಜಾಯ್ ಮಾಡಿದೀವಿ. ಆ್ಯಂಡ್ ಈ ಮೂವಿಲೂ ಅದೇ ಥರ ಸಾಂಗ್ಸ್ ಇರುತ್ತೇನೋ ಅನ್ನೋ ಒಂದು ಎಕ್ಸ್ಪೆಕ್ಟೇಷನಲ್ಲಿ ನೀವೇನಾದ್ರೂ ಹೋದರೆ ನಿಮಗೆ ಡಿಸಪಾಯಿಂಟ್ ಆಗೋದು ಖಂಡಿತ. ಯಾಕೆಂದರೆ ಈ ಮೂವಿಲಿ ಅಷ್ಟಾಗಿ ಸಾಂಗ್ಸ್ಗಳಿಲ್ಲ, ಇದ್ರೂ ಕೂಡ ಏನೋ ನಮಗೆ ನೆನ್ಪಿಟ್ಕೊಂಡು ಅದನ್ನ ಲೂಪ್ ಮೂಡಲ್ಲಿ ಕೇಳೋ ಅಂತ ಲೆವೆಲ್ಗೇನಿಲ್ಲ. ಅದು ಒಂದು negative point. And second negative point ಬಂದು ಈ ಮೂವಿಯ ಒಂದು ಸೆಕೆಂಡ್ ಹಾಫ್. ಫಸ್ಟ್ ಹಾಫ್ ಒಂದು ಸೂಪರ್ ಆಗಿ ಎಂಡ್ ಆಗುತ್ತೆ, ಸೆಕೆಂಡ್ ಹಾಫ್ಗೆ ಒಂದು ಇಂಟ್ರೆಸ್ಟ್ನ ಕ್ರಿಯೇಟ್ ಮಾಡುತ್ತೆ. ಬಟ್ ಸೆಕೆಂಡ್ ಹಾಫ್ ಬಂದಾದ್ಮೇಲೆ ಅಯ್ಯೋ ಇದೇನಿದು, ನಾವೇನೋ ಎಕ್ಸ್ಪೆಕ್ಟ್ ಮಾಡಿದ್ರೆ ಇಲ್ಲೇನೋ ನಡೀತಿದೆಯಲ್ಲ ಅಂತ ಅನ್ಸುತ್ತೆ. ಸೊ ಸೆಕೆಂಡ್ ಹಾಫ್ ಇಂದ ಒಂದು ಪ್ರೀ ಕ್ಲೈಮ್ಯಾಕ್ಸ್ ಆಗೋವರೆಗೂ ಇದೇನಿದು, ಇದು ಸ್ವಲ್ಪ ಲ್ಯಾಗ್ ಆಗ್ತಿದೆ, ಸ್ಟೋರಿ ಯಾಕೋ ಮುಂದೆ ಹೋಗ್ತಿಲ್ಲ ಅನ್ನೋ ತರ ನಮಗೆ ಫೀಲ್ ಆಗುತ್ತೆ. ಬಟ್ ಒನ್ಸ್ ಆಫ್ಟರ್ ಕ್ಲೈಮ್ಯಾಕ್ಸ್ ಹತ್ರ ಬರ್ತಾ ಇದ್ದಂಗೆ ಆ ಲಾಸ್ಟ್ 20 ಮಿನಿಟ್ಸ್ ಇದೆಯಲ್ಲ, ಅದಂತೂ ಇಡೀ ಪಿಕ್ಚರ್ನ ಒಂದು ಮೇಜರ್ ಹೈಲೈಟ್ ಅಂತ ಹೇಳ್ತೀನಿ. ಸೊ ಇದೆಲ್ಲದರ ಜೊತೆಗೆ ಎಲ್ರಿಗೂ ಸ್ವಲ್ಪ ಬೇಜಾರಾಗುವಂಥದ್ದು ವಿಷಯ ಏನು ಅಂತಂದ್ರೆ ಈ ಮೂವಿಯ ಒಂದು VFX. ಅದ್ಯಾಕೆ ಅಂತ ಗೊತ್ತಿಲ್ಲ, ಇಂಥ ಸ್ಟ್ರಾಂಗ್ ಕಂಟೆಂಟ್ನ ಇಟ್ಕೊಂಡು ಇಷ್ಟೊಂದು ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿ VFX ವಿಷಯದಲ್ಲಂತೂ ತುಂಬಾನೇ ಬೇಜಾರು ಮಾಡಾಕ್ಬಿಟ್ಟಿದೆ ಈ ಮೂವಿ. ನಮಗೆ ಯಾಕೆ ಈ ತರ ಫೀಲ್ ಆಗುತ್ತೆ ಅಂದ್ರೆ, ಈಗ ರೀಸೆಂಟ್ ಆಗಿ ಬಂದಂತಹ ಬಾಹುಬಲಿ ಮೂವಿ ಆಗಿರ್ಬೋದು, ಕಾಂತಾರ ಮೂವಿ ಆಗಿರ್ಬೋದು, ಅದರಲ್ಲೆಲ್ಲ VFX ನ ನೋಡಿ ನಾವು ಬೇರೆ ಲೆವೆಲ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತೀವಿ.
ಬಟ್ ಈ ಮೂವಿಲಿ ಒಂದು VFX ಒಂದು ಮೇಜರ್ ಡ್ರಾಬ್ಯಾಕ್ ಅಷ್ಟೇ. ಅದು ಬಿಟ್ಟರೆ as a super star Shivaraj Kumar ಅವರು ಈ ತರ ಒಂದು ರೋಲ್ನ ಮಾಡಿರೋದು ಅಂತಂದ್ರೆ ಗ್ರೇಟ್ ವಿಷಯ ಅದು. ಯಾಕೆಂದ್ರೆ ಯೂಶಲಿ ಸ್ಟಾರ್ಸ್ಗಳು ಯಾರು ಈ ತರ ಎಕ್ಸ್ಪೆರಿಮೆಂಟ್ನ ಮಾಡೋದಿಲ್ಲ. ಈ ಏಜ್ ಅಲ್ಲೂ ಕೂಡ ಶಿವರಾಜ್ ಕುಮಾರ್ ಅವರು ಈ ತರ ರೋಲ್ಗಳನ್ನ ಅಕ್ಸೆಪ್ಟ್ ಮಾಡಿರೋದಾಗಿರ್ಲಿ, ಆಕ್ಟ್ ಮಾಡಿರೋದಾಗಿರ್ಲಿ, one of the greatest thing ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದಾಗಿತ್ತು ನಿಮ್ಮ ಯುವರಾಜ್ನ ರಿವ್ಯೂ. ಈಗ ಕ್ರಿಸ್ಮಸ್ ಹಾಲಿಡೇ ಇದೆ, ನ್ಯೂ ಇಯರು ಬರ್ತಾ ಇದೆ. ಫ್ಯಾಮಿಲಿ ಜೊತೆ ಏನೋ ಒಂಥರ ಮುಜುಗರ ಇಲ್ದಲೆ ನಾನು ಥಿಯೇಟ್ರಲ್ಲಿ ಹೋಗಿ ಒಂದು ಆರಾಮ್ಸೆ ಒಂದು ಮೂವಿನ ಎಂಜಾಯ್ ಮಾಡಬೇಕು ಅಂತಿದ್ರೆ ತಪ್ಪದಲ್ಲೇ 45 ಮೂವಿನ ನೀವು ಥಿಯೇಟ್ರಲ್ಲಿ ಹೋಗಿ ನೋಡಿ. ಅದರಲ್ಲೂ ಲಾಸ್ಟ್ ಕ್ಲೈಮ್ಯಾಕ್ಸ್ ಅಂತೂ ನೀವು ಫ್ಯಾನ್ ಆಗಿದ್ರು ಸರಿ, ಆಗದೆ ಹೋದ್ರು ಸರಿ, ಪಕ್ಕ ನಿಮಗೆ ಗೂಸ್ ಬಂಪ್ಸ್ ಬಂದೇ ಬರುತ್ತೆ. ತುಂಬಾ ದಿನ ಆಗಾದ್ಮೇಲೆ ನಮ್ಮ ಕನ್ನಡ ಥಿಯೇಟರ್ಗಳು ಹೌಸ್ಫುಲ್ ಆಗ್ತಾ ಇದ್ದಾವೆ. ದಯವಿಟ್ಟು ಪೈರಸಿನ ನಿಲ್ಲಿಸಿ ಅಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.